ಶ್ರೀ ಮಂಜುನಾಥನ ಚರಿತೆ ಮಧುರ ಮಧುರ ಮಹಾನಂದ ಶಿಖರ.
ಎರಡು ಸಾವಿರದ ಏಳರಿಂದ ಶಿವಮಂದಿರ ಇವತ್ತು ಭಾಳ ಪುರಾತನ ಕಾಲವಾದಂಥ ದೇವಸ್ಥಾನ ಇದು. ಇಲ್ಲಿ ಉದ್ಭವ ಲಿಂಗ ಇತ್ತು. ಅದನ್ನು ಸುಮಾರು ಒಂದು ಇಪ್ಪತ್ತು ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದನ್ನು ಅಭಿವೃದ್ಧಿ ಮಾಡಿ ಎಲ್ಲ ಹಬ್ಬ ಆಚರಣೆಗಳನ್ನು ವಿಶೇಷವಾಗಿ ಮಾಡ್ತೀವಿ. ಶ ಮಹಾಶಿವರಾತ್ರಿ ಮಾತ್ರ ಇದನ್ನು ಭಾಳ ವಿಶೇಷವಾಗಿ ಅಲಂಕಾರ, ವಿದ್ಯುತ್ ದೀಪ ಮತ್ತು ಅಭಿಷೇಕ, ಎಲ್ಲ ಪ ಪೂಜೆ ಪುನಸ್ಕಾರಗಳನ್ನು ತುಂಬ ಯಶಸ್ವಿಯಾಗಿ ಇಲ್ಲಿ ಮಾಡ್ತೀವಿ. ಜನಸಂಖ್ಯೆನೂ ಅಷ್ಟೇ, ಭಕ್ತಾದಿಗಳು ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಭಕ್ತಾದಿಗಳು ಇರ್ತಾರೆ. ಜೊತೆಗೆ ಈ ಇವತ್ತು ನಾಳೆ ನಾಳೆ ಆ ಒಂದು ಸುಮಾರು ಒಂದು ಐದು ಸಾವಿರ ಜನಕ್ಕೆ ಇಲ್ಲಿನ ಅನ್ನ ಸಂತರ್ಪಣೆ ತುಂಬ ವಿಶೇಷವಾಗಿರುತ್ತೆ. ದಯವಿಟ್ಟು ಈ ಅನ್ನ ಸಂತರ್ಪಣೆ ಕಾರ್ಯಕ್ಕೆ ಎಲ್ಲ ಬಂದು ಭಾಗವಹಿಸಿ ಈ ಈ ಕಾರ್ಯಕ್ರಮ ಇನ್ನೂ ಸಾರ್ವಜನಿಕರು ಯಶಸ್ವಿಯಾಗಿ ಈ ಪೂಜಾ ಕಾರ್ಯಕ್ರಮನ ಭಾಗವಹಿಸಬೇಕು ಅಂತ ಹೇಳಿ ಕೇಳಿಕೊಂಡು ನಮ್ಮ ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆನಂದ ಪರಮಾನಂದ ಪರಮಾನಂದ ಆನಂದ ಪರಮಾನಂದ ಪರಮಾನಂದ, ತಾಯಿ ತಂದ ಜನ್ಮದಿಂದ ಜಗದ.